ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ನ ಇವತ್ತಿನ ಪ್ರೋಮೋ ನೋಡಿದರೆ ಒಂಥರ ಶಾಕ್ ಆಗುತ್ತೆ. ನನಗೆ ಅನಿಸಿತ್ತು ಜಾನ್ವಿ ಮೇಲೆ ಕ್ಲಾಸ್ ಬರಬಹುದು ಅಂತ. ಆದರೆ ಈ ಬಾರಿ ಡೈರೆಕ್ಟ್ ಆಗಿ ರಕ್ಷಿತಾ ಶೆಟ್ಟಿ ಮೇಲೆ ಸುದೀಪ್ ಅಣ್ಣ ಗರಂ ಆಗಿರುವ ರೀತಿ ನೋಡಿದರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಮ್ಯಾಟರ್ ತುಂಬ ಸೀರಿಯಸ್ ಆಗಿದೆ ಅಂತ. ನಿಜ ಹೇಳ್ಬೇಕಂತಂದ್ರೆ ಮಿಸ್ಟೇಕ್ ಎಲ್ಲರೂ ಮಾಡ್ತಾರೆ, ಆದರೆ ಒಂದೆರಡು ತಪ್ಪುಗಳ ಜೊತೆಗೆ ಸ್ವಲ್ಪ ಆಟಿಟ್ಯೂಡ್ ಮಿಕ್ಸ್ ಆಗಿದ್ರೆ ಸಿಚುವೇಶನ್ ಬೇರೆ ದಿಕ್ಕಿಗೆ ಹೋಗುತ್ತೆ. ಸೋಷಿಯಲ್ ಮೀಡಿಯಲ್ಲಿ ಆಲ್ರೆಡಿ ಕಾಮೆಂಟ್ಸ್ ಫೈರ್ ಆಗ್ತಿವೆ, ಯಾಕ್ರಿ ಇವರಿಗೆ ಕ್ಲಾಸ್, ಬೇರೆಯವ್ರಿಗೂ ಏಕೆ ಬೇಡ ಅಂತ ಜನ ಮಾಡ್ತಿರೋದು ಗಟ್ಟಿಯಾಗಿದೆ. ಇಲ್ಲಿ ರಕ್ಷಿತಾ ಅವರಿಗೆ ಲ್ಯಾಂಗ್ವೇಜ್ ಕ್ಲಾರಿಟಿ ಅಷ್ಟಾಗಿ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ. ಕೆಲವು ಟೈಮ್ ಒನ್ ಟೈಮ್ ಮತ್ತು ರೋಡಿಂಗ್ ತಪ್ಪಾಗಿ ಕೂಡ ಕೇಳಿಸಬಹುದು. ಆದರೆ ಶೋ ಅಲ್ಲಿ ಸೀರಿಯಸ್ನೆಸ್ ಬೇಕಾಗಿರುವಾಗ ಅದೇ ಕನ್ಫ್ಯೂಷನ್ ಕ್ರಿಯೇಟ್ ಆದರೆ ಬೇರೆ ಕಂಟೆಸ್ಟೆಂಟ್ಸ್ಗೂ ಇರಿಟೇಟಿಂಗ್ ಆಗೋದು ನ್ಯಾಚುರಲ್. ಪ್ರೋಮೋ ಅಲ್ಲಿ ಬಂದಿರೋ ಲೈನ್ಸ್ ನೋಡಿದರೆ ಟೀಮಲ್ಲಿ ಸ್ಲೀಪರ್ ಸೆಲ್ ಇದ್ದು ಎಲ್ಲರನ್ನ ಇರಿಟೇಟ್ ಮಾಡೋ ಹಾಗೆ ಆಗ್ತಿದೆ. ನನಗೆ ಬೇಕು ಅಂತ ಅರ್ಥ ಆಗ್ತಿದೆ. ಈ ಮಾತುಗಳು ಕಂಟೆಸ್ಟೆಂಟ್ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡ್ತಿವೆ. ರಕ್ಷಿತಾ ಮತ್ತು ಗಿಲ್ಲಿ ಇಬ್ಬರು ಇದನ್ನ ಫನ್ ಆದರೂ BBK ಹೌಸಲ್ಲಿ ಫನ್ ಸಮ್ ಟೈಮ್ಸ್ ಸೀರಿಯಸ್ ಆಗಿ ಇರುತ್ತೆ. ಇನ್ನು ಗಿಲ್ಲಿ ಮ್ಯಾಟರ್ ಕೂಡ ತುಂಬ ಡಿಸ್ಕಸ್ ಆಗ್ತಿದೆ. ಈ ವಾರ ಅವರ ಬಗ್ಗೆ ನೆಗೆಟಿವ್ ಜಾಸ್ತಿ ಆಗಿದೆ. ತಮಾಷೆಗೆ ಮಾಡಿದ್ರು ಹೊರಗೆ ಅದು ಸೀರಿಯಸ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಕಂಟೆಸ್ಟೆಂಟ್ನ ಜರ್ನಿ ಮೇಲೆ ಇದರೆಲ್ಲ ಇಂಪ್ಯಾಕ್ಟ್ ಆಗುತ್ತೆ. ಸುದೀಪ್ ಅಣ್ಣ ಇದನ್ನೇ ಹೈಲೈಟ್ ಮಾಡ್ತಿರೋ ಫೀಲಿಂಗ್ ಬರುತ್ತೆ. ನನ್ನ ಪಾಯಿಂಟ್ ಏನಪ್ಪ ಅಂತಂದರೆ, ಯಾರೇ ಆಗಿರಲಿ ತಪ್ಪು ಮಾಡಿದರೆ ಒಮ್ಮೆಲೆ ಕ್ಲಾಸ್ ಬೇಕು. ಒಬ್ಬರಿಗೆ ಸ್ಟ್ರಿಕ್ಟ್ ಮತ್ತೊಬ್ಬರಿಗೆ ಸಾಫ್ಟ್ ಆಗಬಾರ್ದು, ಕನ್ಸಿಸ್ಟೆನ್ಸಿ ಇರಬೇಕು. ಇವತ್ತು ಪ್ರೋಮೋಲಿ ಸುದೀಪ್ ಅಣ್ಣನ ಟೋನ್ ನೋಡಿದರೆ ಪಾಸ್ಟ್ ವೀಕ್ಗಿಂತ ಹೆವಿ ಆಗಿದೆ. ಆದ್ರಿಂದ ಸಿಚುವೇಶನ್ ಎಷ್ಟು ಸೀರಿಯಸ್ ಅಂತ ಗೊತ್ತಾಗುತ್ತೆ. ರಕ್ಷಿತ್ ಅವರ ರಿಯಾಕ್ಷನ್ ಕೂಡ ಪರ್ಫೆಕ್ಟ್ ಆಗಿರೋಲ್ಲ. ಯಾವುದೋ ಎಕ್ಸ್ಪ್ಲೈನ್ ಮಾಡಬೇಕಾದ ಜಾಗದಲ್ಲಿ ಬ್ಲ್ಯಾಂಕ್ ಆಗ್ತಿದ್ದಾರೆ. ಕಂಟೆಸ್ಟೆಂಟ್ ಎಲ್ಲರೂ ಸ್ಟ್ರಾಟಜಿ ಕ್ಯಾಲ್ಕುಲೇಷನ್ ಡಿಸೈಡ್ ಮಾಡಬೇಕು. ಎಲ್ಲ ಟೈಮಲ್ಲಿ ಕಾಮಿಡಿ ವರ್ಕ್ ಆಗಲ್ಲ. BBK ಹೌಸಲ್ಲಿ ಟೆನ್ಷನ್, ಟಾಸ್ಕ್ ರೂಲ್ಸ್ ಅನ್ನ ಫಾಲೋ ಮಾಡಬೇಕಾದ್ರೆ ಕೆಲವರು ಕೇರ್ಲೆಸ್ ಆಗಿದ್ರು, ಅದಕ್ಕೆ ರಿಯಾಕ್ಷನ್ ಬರೋದು ನ್ಯಾಚುರಲ್. ತಪ್ಪಾಗಿರೋದು ಬಟ್ ಕರೆಕ್ಟ್ ಮಾಡಿಕೊಂಡ್ರೆ ಜರ್ನಿ ಸೇಫ್ ಆಗುತ್ತೆ. ರಿಪೀಟ್ ಮಾಡಿದರೆ ನೆಗೆಟಿವ್ ಜಾಸ್ತಿ ಆಗುತ್ತೆ. ಗೈಸ್, ನಿಮ್ಮ ಅನಿಸಿಕೆ ಏನು? ಪ್ರೊಮೋ ನೋಡಿದ ಮೇಲೆ ನಿಮಗೆ ಯಾವ ಭಾಗ ಮೇಜರ್ ಆಗಿ ಅಂತ ತೋರುತ್ತೆ ಅಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.